ಹಾಯ್ ಹಲೋ ಗೈಸ್, ನಾನು ನಿಮ್ಮ Tech bro. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಹತ್ತಿರ ಇರುವ ಖಾಲಿ ಚೆಕ್ ಅನ್ನು ಯಾವ ರೀತಿ ತುಂಬುವುದು, ನಾನೇ ಸ್ವತಃ ಹಣವನ್ನು ಡ್ರಾ ಮಾಡ್ಕೋಬೇಕಾದ್ರೆ ಯಾವ ರೀತಿ ಈ ಚೆಕ್ ಅನ್ನು ಬರೆಯುವುದು ಹಾಗೂ ನಾನು ಈ ಚೆಕ್ ಅನ್ನು ಬೇರೆಯವರಿಗೆ ಕೊಡಬೇಕಾದ್ರೆ ಯಾವ ರೀತಿ ನಾನು ಚೆಕ್ ಅನ್ನು ಬರೆದು ಕೊಡಬೇಕು ಹಾಗೂ ಇನ್ನೂ ಹಲವಾರು ವಿಷಯಗಳನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತಲೂ ಮುಂಚೆ ಯಾರೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋ ಸಬ್ಸ್ಕ್ರೈಬ್ ಆಗಿ ಹಾಗೂ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮೊದಲನೇದಾಗಿ ನಾನು ಒಂದು ಈ ತರಹ ಒಂದು ಖಾಲಿ ಚೆಕ್ ಅನ್ನ ತೆಗೆದುಕೊಂಡಿದ್ದೇನೆ. ಈ ಚೆಕ್ ನಲ್ಲಿ ಏನೇನಿರುತ್ತೆ ಅಂತಂದ್ರೆ ಇಲ್ಲಿ ಗಮನಿಸಿ, ನಿಮ್ಮ ಬ್ಯಾಂಕಿನ ಅಡ್ರೆಸ್ ಹಾಗೂ ನಿಮ್ಮ ಬ್ಯಾಂಕಿನ ನೇಮ್ ಹಾಗೂ ನಿಮ್ಮ ಬ್ಯಾಂಕಿನ IFSC code ಹಾಗೂ ಮುಂತಾದ ಮಾಹಿತಿ ನಿಮಗೆ ಇಲ್ಲಿ ಇರುತ್ತದೆ. ನಂತರ ಇಲ್ಲಿ ಪಕ್ಕಕ್ಕೆ ಬಂದ್ರೆ ಇಲ್ಲಿ ಡೇಟ್ ಹಾಗೂ ಮಂತ್, ಇಯರ್ ಆ ಜಾಗ ಇಲ್ಲಿರುತ್ತದೆ. ನಂತರ ನೀವು
ಹಣವನ್ನು ಯಾರು ಡ್ರಾ ಮಾಡ್ತಿದ್ದಾರೆ ಅಂತ ಇಲ್ಲಿ ಬರೆಯಬೇಕು.
ನಂತರ ಅದನ್ನು ರುಪಿಯಲ್ಲಿ ಇಲ್ಲಿ ಬರೆಯಬೇಕಾಗುತ್ತದೆ. ಇಲ್ಲಿ ಅಮೌಂಟ್ ಅನ್ನು ಬರೆಯಬೇಕಾಗುತ್ತದೆ. ಹಾಗೂ ಇಲ್ಲಿ ಗಮನಿಸಿ, ಅಕೌಂಟ್ ನಂಬರ್ ಅಂತ ಇದೆಯಲ್ಲ, ಇದರ ಪಕ್ಕದಲ್ಲಿ ನಿಮ್ಮ ಅಕೌಂಟ್ ನಂಬರ್ ಇರುತ್ತದೆ. ಅದನ್ನು ನೀವು ಒಮ್ಮೆ ಗಮನಿಸಿಕೊಳ್ಳಿ. ನಾನು ಅದನ್ನು ಬ್ಲಾಂಕ್ ಮಾಡಿದ್ದೇನೆ. ನಂತರ ಹಾಗೆ ಇಲ್ಲಿ ಕೆಳಗಡೆ ಬಂದ್ರೆ ಪ್ಲೀಸ್ ಸೈನ್ ಅಬೌವ್, ಹಾಗಾಗಿ ಇಲ್ಲಿ ನಿಮ್ಮ ಹೆಸರು ಇರುತ್ತದೆ. ಅದನ್ನು ಕೂಡ ನಾನು ಇಲ್ಲಿ ಕಾಟ್ ಮಾಡಿದ್ದೇನೆ. ಮೊದಲನೇದಾಗಿ ನಾನು ನಿಮಗೆ ಈ ಡೇಟ್ನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ. ಅಂದರೆ ನೀವು ಇಲ್ಲಿ ದಿನಾಂಕವನ್ನು ಹಾಕುತ್ತೀರಲ್ಲ, ನೀವು ಹಾಕಿದ ದಿನಾಂಕದಿಂದ 90 ದಿನಗಳು ಮಾತ್ರ ನಿಮ್ಮ ಚೆಕ್ ವ್ಯಾಲಿಡಿಟಿ ಇರುತ್ತದೆ. ಅಂದರೆ ನೀವು ಡೇಟ್ ಹಾಕಿದ 3 ತಿಂಗಳು ಮಾತ್ರ ನಿಮ್ಮ ಚೆಕ್ ವ್ಯಾಲಿಡಿಟಿ ಇರುತ್ತದೆ. ಅದೇ ನೀವು 3 ತಿಂಗಳು ಕಳೆದ ನಂತರ ನಿಮ್ಮ ಚೆಕ್ ವ್ಯಾಲಿಡಿಟಿ ಮುಗ್ದಿದ್ದರೆ ಅದನ್ನು ಬ್ಯಾಂಕ್ ಅಲ್ಲಿ ಅಲೋ ಮಾಡುವುದಿಲ್ಲ, ನಿಮ್ಮ ಚೆಕ್ ವೇಸ್ಟ್ ಆಗುತ್ತದೆ. ಹಾಗೆ ಇಲ್ಲಿ ಕೆಳಗಡೆ ಗಮನಿಸಿ, ಇಲ್ಲಿ 6 ನಂಬರ್ ಇರುತ್ತದೆ. 1 2 3 4 5 6. ಈ 6 ನಂಬರ್ ಏನಪ್ಪಾ ಅಂತಂದ್ರೆ ನಿಮ್ಮ ಚೆಕ್ ನಂಬರ್ ಈ 6 ನಂಬರ್ ಆಗಿರುತ್ತದೆ. ಈಗ ನಾನು ಬ್ಲಾಂಕ್ ಚೆಕ್ ನ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಅದನ್ನು ನಾನು ಈಗ ಪ್ರಾಕ್ಟಿಕಲ್ ಆಗಿ ಬರೆದು ನಿಮಗೆ ತೋರಿಸುತ್ತೇನೆ. ಮೊದಲು ನಾನು ಎಕ್ಸಾಂಪಲ್ಗೆ ಸ್ವತಃ ಈಗ ನನ್ನ ಚೆಕ್ ಅನ್ನು ತೆಗೆದುಕೊಂಡು ಹೋಗಿ ನಾನೇ ಹಣವನ್ನು ಬ್ಯಾಂಕ್ ನಲ್ಲಿ ಡ್ರಾ ಮಾಡ್ತಿದ್ದೀನಿ ಅಂತ ತಿಳ್ಕೊಳ್ಳಿ. ಆಗ ನಾವು ಯಾವ ರೀತಿ ಚೆಕ್ ಬರೆಯೋದನ್ನ ಈಗ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ನಾನು ಇವತ್ತಿನ ದಿನಾಂಕವನ್ನು ಬರೆಯುತ್ತೇನೆ. ನೋಡಿ, ಎಕ್ಸಾಂಪಲ್ಗೆ ನಾನು ಇವತ್ತಿನ ದಿನಾಂಕವನ್ನು ಬರೆದಿದ್ದೇನೆ. ದಿನಾಂಕ ಬರೆದ ನಂತರ ಹಾಗೆ ಇಲ್ಲಿ ಕೆಳಗೆ ಬನ್ನಿ. ಇಲ್ಲಿ ಪೇ ಅಂತ ಇದೆಯಲ್ಲ, ಇದು ಸ್ವತಃ ನಾನೇ ಬ್ಯಾಂಕಿನಲ್ಲಿ ಹಣವನ್ನು ಡ್ರಾ ಮಾಡ್ಕೋತಿರೋದ್ರಿಂದ ಇಲ್ಲಿ ಸೆಲ್ಫ್ ಅಂತ ಬರ್ಕೋತೀನಿ. ಇಲ್ಲಿ ಬರಿತೀನಿ ನೋಡಿ, ಸೆಲ್ಫ್ ಅಂತ.
ಸೆಲ್ಫ್ ಅಂತ ನೀವು ಬರೆದುಕೊಂಡರೆ ಸಾಕು, ಯಾಕಂದ್ರೆ ನೀವೇ ಸ್ವತಃ ಹಣವನ್ನು ಎತ್ತಿಕೊಳ್ಳುತ್ತಿರುವುದರಿಂದ. ನಂತರ ಇಲ್ಲಿ ಕೆಳಗಡೆ ಬನ್ನಿ, ರುಪೀಸ್ ಅಂತ ಇರುತ್ತೆ. ಅಂದ್ರೆ ನೀವು ಎಷ್ಟು ಹಣವನ್ನು ತೆಗೆದುಕೊಳ್ಳುತ್ತಿದ್ದೀರೋ ಅದನ್ನು ರುಪೀಸ್ ಅಂದ್ರೆ ವರ್ಡ್ ಅಲ್ಲಿ ನೀವು ಬರೆದುಕೊಳ್ಳಬೇಕು. ಎಕ್ಸಾಂಪಲ್ ನಾನು 5000 ಅಂತ ಬರ್ಕೋತೀನಿ. ನೋಡಿ, ಬರಿತೀನಿ 5 THOUSAND 5000 ಒಂದೇ. ಹಾಗೂ ಮಿಕ್ಕ ಸ್ಪೇಸ್ ಅನ್ನು ನೀವು ಸುಮ್ಮನೆ ಒಂದು ಲೈನ್ ಎಲ್ಲನ್ನು ಎಳೆಯಿರಿ, ಅಂದ್ರೆ ಮುಂದೆ ಯಾರು ಬರೆದುಕೊಳ್ಳಬಾರ್ದು ಏನು ಅಂತ. ಈ ರೀತಿ ಎಳೆದ ನಂತರ ಇಲ್ಲಿ ಕೆಳಗಡೆ ಒಂದು ಬಾಕ್ಸ್ ಕಾಣಿಸ್ತಿದ್ಯಾ, ರುಪಿ ಸಿಂಬಲ್ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ನೀವು ಬರಿಬೇಕು ಎಷ್ಟು ಡ್ರಾ ಮಾಡ್ಕೋತಿದ್ದೀರಾ ಅಂತ. ನಾನು 5000 ಡ್ರಾ ಮಾಡ್ಕೋತಾ ಇರೋದು, 5000 ಅಂತ ಬರ್ಕೋತೀನಿ. ನಂತರ ಇಲ್ಲಿ ಕೆಳಗಡೆ ಕಾಣಿಸ್ತಿದ್ಯಾ ಪ್ಲೀಸ್ ಸೈನ್ ಅಬವ್ ಅಂತ. ಪ್ಲೀಸ್ ಸೈನ್ ಅಬವ್ ಇದ್ರೆ ಅದ್ರ ಮೇಲ್ಗಡೆ ಒಂದು ನಿಮ್ಮ ಸೈನ್ ಅನ್ನು ನೀವು ಹಾಕಬೇಕು. ಆ ಸೈನ್ ಯಾವ ರೀತಿ ಇರ್ಬೇಕಪ್ಪ ಅಂತ ಅಂದ್ರೆ ನೀವು ಬ್ಯಾಂಕ್ ನಲ್ಲಿ ಯಾವ ರೀತಿ ಸೈನ್ ಮಾಡ್ತೀರೋ ಅದೇ ತರ ಸೈನ್ ಇರಬೇಕು. ನಾನು ಸುಮ್ನೆ ಏನೋ ಒಂದು ಹಾಕ್ತೀನಿ ನೋಡಿ, ಎಕ್ಸಾಂಪಲ್ ಈ ರೀತಿ ಏನೋ ಒಂದು ಹಾಕಿದ್ದೀನಿ. ನಂತರ ನಿಮ್ಮ ಚೆಕ್ ಹಿಂದೆ ಕೂಡ ತಿರುಗಿಸ್ಬಿಟ್ಟು ಅಲ್ಲಿ ಒಂದು ನಿಮ್ಮ ಸೈನ್ ಅನ್ನು ಹಾಕೋಬೇಕು. ನಾನು ಚೆಕ್ ಹಿಂದೆ ಕೂಡ ಒಂದು ಬ್ಲಾಂಕ್ ಸೈನ್ ಅನ್ನು ಹಾಕ್ತೀನಿ. ನೋಡಿ, ಈ ರೀತಿ ಏನೋ ಒಂದು ಸೈನ್ ಹಾಕಿದ್ದೀನಿ. ಈ ರೀತಿ ಸೈನ್ ಏನಕ್ಕಪ್ಪ ಹಾಕೋದು ಅಂತಂದ್ರೆ, ಇನ್ ಕೇಸ್ ಏನಾದ್ರು ನೀವು ಹಿಂದೆ ಮಾಡಿದ ಸಿಗ್ನೇಚರ್ ತಪ್ಪಾಗಿದರೆ ಹಿಂದೆ ತಿರುಗಿಸಿ ಬ್ಯಾಂಕ್ನವರು ಒಮ್ಮೆ ಈ ಸೈನ್ ಅನ್ನು ಪರಿಶೀಲಿಸಿಕೊಂಡು ಹಣವನ್ನು ನಿಮಗೆ ಡ್ರಾ ಮಾಡಿಕೊಳ್ಳುತ್ತಾರೆ. ನೋಡಿ, ಈಗ ನಾನು ನಿಮಗೆ ನೀವೇ ಸ್ವತಃ ಹಣವನ್ನು ಯಾವ ರೀತಿ ಡ್ರಾ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೇನೆ. ನೀವು ಬರೆದ ದಿನಾಂಕದಿಂದ 3 ತಿಂಗಳು ಮಾತ್ರ ನಿಮ್ಮ ಚೆಕ್ ವ್ಯಾಲಿಡಿಟಿ ಇರುತ್ತದೆ. ಇದನ್ನು ಗಮನದಲ್ಲಿಟ್ಟುಕೊಳ್ಳಿ. 3 ತಿಂಗಳ ಒಳಗಡೆ ನೀವು ನಿಮ್ಮ ಚೆಕ್ ಅನ್ನು ಸಬ್ಮಿಟ್ ಮಾಡಿಕೊಂಡು ಹಣವನ್ನು ಡ್ರಾ ಮಾಡಿಕೊಳ್ಳಬಹುದು. ಈಗ ನಾನು ನಿಮಗೆ ನೀವು ಚೆಕ್ ಅನ್ನು ಬೇರೆಯವರಿಗೆ ಕೊಡಬೇಕಾದ್ರೆ ಯಾವ ರೀತಿ ಚೆಕ್ ಅನ್ನು ಬರೆಯಬೇಕು ಎಂಬುದನ್ನು ಈಗ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಸೇಮ್ ಆಸ್ it is ನೀವು ದಿನಾಂಕವನ್ನು ಹಾಕಿ ಕೊಡಬೇಕಾಗುತ್ತದೆ. ನಾನು ಎಕ್ಸಾಂಪಲ್ಗೆ ಇವತ್ತಿನ ದಿನಾಂಕವನ್ನೇ ಹಾಕುತ್ತೇನೆ. 9. ನೋಡಿ, ನಾನು ಇವತ್ತಿನ ದಿನಾಂಕವನ್ನು ಹಾಕಿದ್ದೇನೆ. ಇವತ್ತಿನಿಂದ ಮುಂದಿನ 3 ತಿಂಗಳವರೆಗೆ ಮಾತ್ರ ಈ ಚೆಕ್ ವ್ಯಾಲಿಡಿಟಿ ಇರುತ್ತದೆ. ಅದರ ಒಳಗಡೆ ಅವರು ನಿಮ್ಮ ಚೆಕ್ ಅನ್ನು ಅವರ ಬ್ಯಾಂಕ್ ನಲ್ಲಿ ಸಬ್ಮಿಟ್ ಮಾಡ್ಕೊಂಡು ಹಣವನ್ನು ಡ್ರಾ ಮಾಡ್ಕೊಳ್ಳಬೇಕು. ಇವತ್ತು ನಾನು ಡೇಟ್ ಅನ್ನು ಹಾಕಿದ್ದೇನೆ. ನಂತರ ಪೇ, ಇವಾಗ ನಾವು ಬೇರೆಯವರಿಗೆ ಚೆಕ್ ಅನ್ನು ಕೊಡುತ್ತಿರುವುದರಿಂದ ಅವರ ಹೆಸರನ್ನು ಅಥವಾ ಅವರ ಅಕೌಂಟ್ ನಂಬರ್ ಅನ್ನು ನೀವು ಇಲ್ಲಿ ನಮೂದಿಸಬೇಕು. ನಾನು ಎಕ್ಸಾಂಪಲ್ಗೆ ಏನೋ ಒಂದು ಅಕೌಂಟ್ ನಂಬರ್ ಅನ್ನು ನಮೂದಿಸುತ್ತೇನೆ. ಅಂದ್ರೆ ನೀವು ಹೆಸರನ್ನು ಹಾಕುತ್ತೀರಲ್ಲ ಇಲ್ಲಿ, ನೀವು ಅವರ ಬ್ಯಾಂಕಿನಲ್ಲಿ ಯಾವ ರೀತಿ ಅವರ ಹೆಸರನ್ನು ಕೊಟ್ಟಿರುತ್ತಾರೋ ಅದೇ ರೀತಿ ಅವರ ಹೆಸರನ್ನು ಬರೆದು ಪಕ್ಕದಲ್ಲಿ ಅಕೌಂಟ್ ನಂಬರ್ ಅನ್ನು ಕೂಡ ಬರ್ಕೊಳ್ಬಹುದು, ಇಲ್ಲ ಹಾಗೆ ಕೊಟ್ಟರು ನಡೆಯುತ್ತದೆ. ಈಗ ಅವರ ಹೆಸರನ್ನು ನಾನು ಹಾಕಿದ್ದೇನೆ. ನಂತರ ರುಪಿ, ಅಂದ್ರೆ ನೀವು ಕೊಡುತ್ತಿರುವ ಹಣದ ಮೊತ್ತವನ್ನು ರುಪಿಯಲ್ಲಿ ನೀವು ಬರೆಯಬೇಕು. ನೀವು ಈ ರುಪಿಯನ್ನು ಬರೆಯಬೇಕಾದ್ರೆ ದಯವಿಟ್ಟು ಇಲ್ಲಿ ಗ್ಯಾಪ್ ಅನ್ನ ಕೊಡಬೇಡಿ. ರುಪೀಸ್ ಪಕ್ಕ ನೀವು ಗ್ಯಾಪ್ ಅನ್ನ ಕೊಡಬೇಡಿ. ಏಕೆಂದ್ರೆ ಅವರ ಅದರ ಮುಂದೆ ಏನನ್ನು ಬೇಕಾದರೂ ಅವರು ಸೇರಿಸಿಕೊಳ್ಳಬಹುದು. ಆದ್ದರಿಂದ ನೀವು ಅಲ್ಲಿ ಗ್ಯಾಪ್ ಅನ್ನು ಕೊಡಬೇಡಿ. ನಾನು ಎಕ್ಸಾಂಪಲ್ಗೆ ಒಂದು ಅಮೌಂಟ್ ಅನ್ನು ಬರ್ಕೊಳ್ತೇನೆ. 5000 ಓನ್ಲಿ, 5000 ಓನ್ಲಿ ಅಂತ ಬರೆದು ಮಿಕ್ಕಿದ ಸ್ಪೇಸ್ ಅನ್ನು ಒಂದು ಕಾಟ್ ಎಳೆಯುತ್ತೇನೆ, ಒಂದು ಹಿಂಗೆ ಗೆರೆಯನ್ನು ಎಳೆದುಕೊಳ್ಳುತ್ತೇನೆ. ಈ ತರ ಗೆರೆ ಏನ್ ಕಪ್ಪ ಎಳೆಯೋದು ಅಂತ ಅಂದ್ರೆ ಅವರು ಮುಂದಿನ ಜಾಗದಲ್ಲಿ ಅವರು ಏನೂ ಕೂಡ ತುಂಬಿಕೊಳ್ಳಬಾರ್ದು ಅಂತ ಒಂದು ಕಾರಣಕ್ಕೋಸ್ಕರ ಆತ ಗೆರೆಯನ್ನು ಎಳ್ಕೊಳ್ತೇನೆ. ನಂತರ ಅಮೌಂಟ್ ಎಷ್ಟು ಕೊಟ್ಟಿದ್ರೆ ಅಷ್ಟು ಬರೀರಿ. ಇಲ್ಲೂ ಅಷ್ಟೇ, ನೀವು ಜಾಸ್ತಿ ಗ್ಯಾಪ್ ಅನ್ನು ಕೊಡಬೇಡಿ. ಈ ಲೈನ್ ಇದೆಯಲ್ಲ, ಇದ್ರ ಪಕ್ಕದಲ್ಲೇ ಅಮೌಂಟ್ ಅನ್ನು ಬರೆಯಿರಿ. ನಾನು 5,000 ನೋಡಿ, ಈ ತರ ಒಂದು ಲೈನ್ ಅನ್ನು ಎಳೆದು ಬಿಡಿ. ಈ ರೀತಿ ಬರೆದ ನಂತರ ಅದರ ಕೆಳಗಡೆ ನಿಮ್ಮ ಸೈನ್ ಅನ್ನು ಹಾಕಿ ಕೊಡಬೇಕಾಗುತ್ತದೆ. ನಾನು ಎಕ್ಸಾಂಪಲ್ಗೆ ಏನೋ ಒಂದು ಸೈನ್ ಅನ್ನು ಹಾಕೊಳ್ತೇನೆ. ಅದೇ ರೀತಿ ನಿಮ್ಮ ಚೆಕ್ನ ಹಿಂದಗಡೆ ಕೂಡ ಒಂದು ಬ್ಲಾಂಕ್ ಸೈನ್ ಅನ್ನ ಹಾಕಿಕೊಡಿ. ಈ ರೀತಿಯಾಗಿ ಒಂದು ಬ್ಲಾಂಕ್ ಸೈನ್ ಅನ್ನ ಹಾಕಿಕೊಡಿ. ಇಷ್ಟೆಲ್ಲ ಆದ ನಂತರ ನೀವು ಇಲ್ಲಿ ಗಮನಿಸಿ, ಇಲ್ಲಿ ಬಿಯರರ್ ಹಾಗೂ ಅದರ ಪಕ್ಕದಲ್ಲಿ ಇನ್ನೊಂದು ಇದೆ ನೋಡಿ. ನೀವು ಇದೇ ರೀತಿ ಚೆಕ್ ಅನ್ನು ಅವರು ಕೊಟ್ಟರೆ ನೀವು ಅವರು ಯಾರ ಬೇಕಾದರೂ ಈ ಚೆಕ್ ಅನ್ನು ಹೋಗಿ ಹಣವನ್ನು ಡ್ರಾ ಮಾಡಿಕೊಳ್ಳಬಹುದು. ನಿಮಗೆ ಯಾರು ಕೂಡ ಹಣವನ್ನು ಚೆಕ್ ಮಾಡಿಕೊಳ್ಳಬಾರ್ದು. ನಾನು ಇಲ್ಲಿ ಹೆಸರು ಬರ್ದಿದ್ದೀನಲ್ಲ, ಅವರೇ ಮಾತ್ರ ಈ ಚೆಕ್ ಅನ್ನು ಡ್ರಾ ಮಾಡಿಕೊಳ್ಳಬೇಕು. ಆ ತರ ಇದ್ದರೆ ನೀವು ಇಲ್ಲಿ ಬೇರೆ ಇದ್ರಲ್ಲ, ಇದನ್ನು ಹೊಡೆದಾಕ್ಬೇಕು. ಏನಕ್ಕಪ್ಪ ಅಂತ ಅಂದ್ರೆ ನೀವು ಇದನ್ನು ಹೊಡೆದಾಕ್ಬಿಟ್ರೆ ಬೇರೆ ಅನ್ನೋದನ್ನ ನೀವು ಹೆಸರು ಬರ್ದಿರ್ತೀರ ಇಲ್ಲಿ ಅವರು ಮಾತ್ರ ಬ್ಯಾಂಕ್ ನಲ್ಲಿ ಹೋಗಿ ಹಣವನ್ನು ಡ್ರಾ ಮಾಡ್ಕೊಳ್ಬಹುದು. ಬೇರೆ ಯಾರೇ ಹೋದರೂ ಕೂಡ ಈ ಚೆಕ್ ಅನ್ನು ಡ್ರಾ ಮಾಡ್ಕೊಳ್ಳೋಕೆ ಬ್ಯಾಂಕ್ನವರು ಕೊಡುವುದಿಲ್ಲ. ಅದೇ ಬೇರೆಯವ್ರನ್ನು ನೀವು ಹೊಡೆದಾಕಿಲ್ಲ ಅಂತಂದ್ರೆ ಈ ಚೆಕ್ ಅನ್ನು ತಗೊಂಡು ಹೋಗಿ ಯಾರು ಬೇಕಾದ್ರೂ ಡ್ರಾ ಮಾಡ್ಕೊಳ್ಳಬಹುದು. ಇಷ್ಟೆಲ್ಲ ಭರ್ತಿ ಮಾಡಿ ಚೆಕ್ ಅನ್ನು ಕೊಟ್ಟರೆ ಅವರು ಈ ಚೆಕ್ ಅನ್ನು ತಗೊಂಡೋಗಿ ಬ್ಯಾಂಕಿಗೆ ಹಾಕಿದರೆ ಅವರಿಗೆ ಹಣವನ್ನು ಕೈಗೆ ಕೊಡುತ್ತಾರೆ. ಆದ್ರೆ ಅವರ ಕೈಗೆ ಹಣವನ್ನು ಕೊಡುವುದು ಬ್ಯಾಂಕಿನವರು ನಿಮಗೆ ಇಷ್ಟ ಇಲ್ಲ ಅನ್ಕೊಳ್ಳಿ. ಎಕ್ಸಾಂಪಲ್, ಅವರ ಅಕೌಂಟ್ಗೆ ಬ್ಯಾಂಕ್ನವರು ಹಾಕಬೇಕು. ಆಗ ನಾವೇನು ಮಾಡಬೇಕಪ್ಪ ಅಂತಂದ್ರೆ ನಾವು ಚೆಕ್ ಅನ್ನು ಬರೆದ ನಂತರ ಕೊನೆಯಲ್ಲಿ ಈ ರೀತಿ ಎರಡು ಅಡ್ಡಗೆರೆಯನ್ನು ಎಳೆಯಬೇಕು. ಈ ರೀತಿ ಅಡ್ಡಗೆರೆಯನ್ನು ಎಳೆಯುವುದರ ಉದ್ದೇಶ, ನಾವು ಇಲ್ಲಿ ಹೆಸರನ್ನು ಬರ್ದಿರ್ತೀವಲ್ಲ, ಇವರ ಖಾತೆಗೆ ಹಣವನ್ನು ಬ್ಯಾಂಕಿನವರು ವರ್ಗಾವಣೆ ಮಾಡುತ್ತಾರೆ ಹೊರತು ಕೈಗೆ ಯಾವುದೇ ಕಾರಣಕ್ಕೂ ಹಣವನ್ನು ಕೊಡುವುದಿಲ್ಲ. ಇದನ್ನು ಕ್ರಾಸ್ ಚೆಕ್ ಅಂತ ಕರೀತಾರೆ. ಈ ಕ್ರಾಸ್ ಚೆಕ್ ಅನ್ನು ನೀವು ಬರೆಯುವುದರಿಂದ ನಿಮಗೆ ಉತ್ತಮವಾಗಿರುತ್ತದೆ ಹಾಗೂ ಬ್ಯಾಂಕಿನವರು ಹಣವನ್ನು ಕೈಗೆ ಕೊಡುವುದಿಲ್ಲ. ಈ ಖಾತೆದಾರರ ಹೆಸರಿಗೆ ಹಣವನ್ನು ಬ್ಯಾಂಕಿಗೆ ಹಾಕುತ್ತಾರೆ.
ನೀವು ಈ ರೀತಿ ಕ್ರಾಸ್ ಚೆಕ್ ಅನ್ನು ಬರೆಯುವುದು ನಿಮಗೆ ಉತ್ತಮವಾಗಿರುತ್ತದೆ. ಏನಕ್ಕಪ್ಪ ಅಂತಂದ್ರೆ, ಈಗ ಅವರು ಹಣವನ್ನು ಡ್ರಾ ಮಾಡ್ಕೊಂಡ್ರೆ ನಮಗೆ ಯಾವುದೇ ರೀತಿ ಪ್ರೂಫ್ ಇರುವುದಿಲ್ಲ. ಅದೇ ಹಣವನ್ನು ಖಾತೆಗೆ ಬ್ಯಾಂಕಿನವರು ವರ್ಗಾವಣೆ ಮಾಡಿದರೆ ನಮಗೆ ಪ್ರೂಫ್ ಸಿಗುತ್ತದೆ. ಇದರಿಂದ ನೀವು ಎಲ್ಲರಿಗೂ ಅಷ್ಟೇನೆ ಈ ರೀತಿ ಕ್ರಾಸ್ ಚೆಕ್ ಅನ್ನು ಬರೆದು ಕೊಡುವುದು ನಮಗೆ ಉತ್ತಮ ಅಂತ ಅನಿಸುತ್ತದೆ. ನೋಡಿದ್ರೆ ವೀಕ್ಷಕರೇ, ಯಾವ ರೀತಿ ನಾನು ಚೆಕ್ ಅನ್ನು ಬರೆಯುವುದು ಹಾಗೂ ಯಾವ ರೀತಿ ಹಣವನ್ನು ಡ್ರಾ ಮಾಡ್ಕೊಳ್ಳೋದು ಹಲವಾರು ವಿಷಯಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಇದೇ ತರ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನನ್ನ ಈ ವಿಡಿಯೋಗೆ ಒಂದು ಲೈಕ್ ನೀಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.